ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ಟ್ಯುಟೋರಿಯಲ್ನಲ್ಲಿ ಬೋರ್ಡ್ ಸದಸ್ಯರ ಜೀವನ ಚರಿತ್ರೆ ಅಥವಾ ಬಯೋ ವಿಭಾಗದಲ್ಲಿ ನೀವು ಯಾವ ಮಾಹಿತಿಯನ್ನ ಬರೆಯಬೇಕು ಎಂಬುದನ್ನು ನಾನು ತಿಳಿಸಿಕೊಡುತ್ತೇನೆ. ಮೊದಲನೇದಾಗಿ ಎನ್ ಜಿ ಒ ಸದಸ್ಯರ ವಿಭಾಗದಲ್ಲಿ ಮೂರು ಪ್ರಕಾರಗಳಿವೆ. ಮೊದಲನೆಯದು ಬೋರ್ಡ್ ಅಥವಾ ಆಡಳಿತ ಸದಸ್ಯರು. ಇವರ ಉದ್ದೇಶ ಸಂಸ್ಥೆಯ ಉದ್ದೇಶವನ್ನು ಸಾಧಿಸುವ ತಂತ್ರ ಯೋಜನೆ ಮಾಡುವುದು, ನಿರ್ಧಾರವನ್ನು ಕೈಗೊಳ್ಳುವುದು ಹಾಗೂ ಆಡಳಿತವನ್ನು ನಿರ್ವಹಿಸುವವರು ಆಗಿರುತ್ತಾರೆ. ತಂಡದ ಸದಸ್ಯರು, ಟೀಮ್ ಮೆಂಬರ್ಸ್, ಸಂಘಟನೆಯ ದೈನಂದಿನ ಕಾರ್ಯಚಟುವಟಿಕೆಗಳು, ಯೋಜನೆಗಳು ಮತ್ತು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಿರ್ವಹಿಸುವ ಸಿಬ್ಬಂದಿ ಮತ್ತು ಸ್ವಯಂ ಸೇವಕರು ಟೀಮ್ ಮೆಂಬರ್ಸ್ ಆಗಿರುತ್ತಾರೆ. ಸಲಹಾ ಸದಸ್ಯರು ಅಂದರೆ ಅಡ್ವೈಸರಿ ಮೆಂಬರ್ಸ್, ಸಂಸ್ಥೆಯ ಅಭಿವೃದ್ಧಿಗೆ ಮಾರ್ಗದರ್ಶನ, ತಾಂತ್ರಿಕ ನೆರವು ಮತ್ತು ತಜ್ಞ ಸಲಹೆ ನೀಡುವ ತಜ್ಞರು ಅಥವಾ ವೃತ್ತಿಪರರು ಇವರಾಗಿರುತ್ತಾರೆ. ಆಡಳಿತ ಮಂಡಳಿ ಅಂದರೆ ಗವರ್ನಿಂಗ್ ಮೆಂಬರ್ಸ್, ಬೋರ್ಡ್ ಮೆಂಬರ್ಸ್ನಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಧನಾಧಿಕಾರಿ, ನಿರ್ದೇಶಕರನ್ನು ಒಳಗೊಂಡಿರುತ್ತದೆ. ಹಾಗೆ ಯಾವ ರೀತಿ ಬೋರ್ಡ್ ಮೆಂಬರ್ಸ್ನ ಜೀವನ ಚರಿತ್ರೆಯನ್ನು ಬರೆಯಬೇಕೆಂದರೆ ಅವರ ಪೂರ್ಣ ಹೆಸರು, ಅವರ ಪದವಿ ಮತ್ತು ಶೈಕ್ಷಣಿಕ ಹಿನ್ನೆಲೆಯನ್ನು ನಮೂದಿಸಿ ಮತ್ತು ಎನ್ ಜಿ ಒನ ಆರಂಭಿಸಲು ಮೂಲ ಉದ್ದೇಶ ಏನು, ಅವರ ಮೂಲ ಕಾರಣವೇನು, ಹಾಗೆ ಅವರ ಪ್ರೇರಣೆ ಏನು ಮತ್ತು ಅವರ ಹುಟ್ಟಿದ ಸ್ಥಳ, ಇತರ ಕ್ಷೇತ್ರಗಳಲ್ಲಿರುವಂತಹ ಅನುಭವ, ಅವರ ಯಾವ ಕ್ಷೇತ್ರದಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ಎಂಬುದನ್ನು ಕೂಡ ಇಲ್ಲಿ ನಾವು ನಮೂದಿಸಬೇಕು. ಫಾರ್ ಎಕ್ಸಾಂಪಲ್, ಪಲ್ಲವಿ ನೇಸರ್ಗಿ ಎಂಬುವರು ಅಧ್ಯ ಎನ್ ಜಿ ಒ ಅಧ್ಯಕ್ಷರಾಗಿದ್ದು ಅವರು ಬಿ ಇ ಪದವಿಯನ್ನ ಪಡೆದು ಐದು ವರ್ಷಗಳ ಕಾರ್ಖಾನೆಯ ಉದ್ಯೋಗ ಅನುಭವವನ್ನು ಹೊಂದಿದ್ದಾರೆ ಮತ್ತು ಅವರು ಗ್ರಾಮೀಣ ಸಮುದಾಯಗಳ ವೃತ್ತಿಪರ ಕೌಶಲ್ಯಾಭಿವೃದ್ಧಿ ಮತ್ತು ಜೀವನೋಪಾಯ ಕಾರ್ಯಕ್ರಮಗಳ ಮೂಲಕ ಸಬಲೀಕರಣ ಮಾಡಬೇಕೆಂಬ ಮೂಲ ಉದ್ದೇಶವನ್ನ ಹೊಂದು ಹೊಂದಿರೋದ್ರಿಂದ ಸಾಮಾಜಿಕ ಸೇವೆಯ ಕ್ಷೇತ್ರದಲ್ಲಿ ಪ್ರವೇಶಿಸುತ್ತಾರೆ. ಅವರ ಮೂಲ ಉದ್ದೇಶ ಇದಾಗಿರುವುದೆಂದು ಕ್ಲಿಯರ್ ಆಗಿ ನೀವು ನಮೂದಿಸಬೇಕು. ಮತ್ತು ಮಹಿಳೆಯರ ನಿರುದ್ಯೋಗಿ ಯುವಕರಿಗಾಗಿ ವೃತ್ತಿಪರ ತರಬೇತಿಯನ್ನ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ. ಹೀಗೆ ಇಂಗ್ಲಿಷ್ ವರ್ಷನ್ ಅಲ್ಲಿ ನಾನು ಇಲ್ಲಿ ತೋರಿಸುತ್ತೇನೆ. ಈ ತರ ಐದು ಅಥವಾ ಆರು ವಾಕ್ಯಗಳಲ್ಲಿ ನೀವು ಬಯೋವನ್ನ ಸೇರಿಸಬೇಕು. ಯಾವ ರೀತಿ ವೆಬ್ಸೈಟ್ ನಲ್ಲಿ ಆಡ್ ಮಾಡಬೇಕು ಎಂಬುದನ್ನು ನಾನು ನಿಮಗೆ ತೋರಿಸುತ್ತೇನೆ. ಇಲ್ಲಿ ಬೋರ್ಡ್ ಮೆಂಬರ್ ಸೆಕ್ಷನ್ ನಿಮಗೆ ಕಾಣಿಸುತ್ತದೆ. ಮುಖ್ಯವಾಗಿ ನಾವು ಬೋರ್ಡ್ ಮೆಂಬರ್ಸ್ನ ಗುಡ್ ಕ್ವಾಲಿಟಿ ಆಫ್ ಫೋಟೋಸ್ ಅನ್ನು ಇಲ್ಲಿ ಕಂಪಲ್ಸರಿಯಾಗಿ ಆಡ್ ಮಾಡಲೇಬೇಕು. ಅವರ ಹೆಸರು, ಅವರ ಡೆಸಿಗ್ನೇಷನ್ ಮತ್ತು ಬಯೋ. ಹಾಗೆಯೇ ಅಡ್ವೈಸರಿ ಮೆಂಬರ್ ಸೆಕ್ಷನ್ ಕಾಣಿಸುತ್ತದೆ. ಇದರಲ್ಲೂ ಕೂಡ same board members photos, designation ಮತ್ತು ಬಯೋ. ಸಿಮಿಲರ್ ಟೀಮ್ ಮೆಂಬರ್ ಸೆಕ್ಷನ್ ಅಲ್ಲಿ ಅವರ ಹೆಸರು, ಬಯೋ, ಡೆಸಿಗ್ನೇಷನ್. ಹೆಚ್ಚಿನ ಮಾಹಿತಿಗಾಗಿ ಒನ್ ಎನ್ ಜಿ ಒ ತಂಡಕ್ಕೆ ಕರೆ ಮಾಡಬಹುದು. ಧನ್ಯವಾದಗಳು.